ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ವಾಕಿಂಗ್ ಮಾಡೋದ್ರಿಂದ ಆಗುವ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವಾಕಿಂಗ್ ಮಾಡೋದು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ನೈಸರ್ಗಿಕ ಪ್ರಕ್ರಿಯೆ. ವಾಕಿಂಗ್ ಮಾಡೋದ್ರಿಂದ ಶರೀರದ ಚಯಾಪಚಯ ಕ್ರಿಯೆಗಳು ಕ್ರಿಯಾಶೀಲವಾಗ್ತವೆ. ಹೃದಯಾಘಾತ ಆಗದಂತೆ ತಡೆಯುವ ಒಂದು ಅದ್ಭುತವಾಗಿರ್ತಕ್ಕಂಥ ಮಾರ್ಗ ಅಂದರೆ ವಾಕಿಂಗ್. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ವಾಕಿಂಗ್ ಬಹಳ ಮುಖ್ಯ. ನಮ್ಮ ಶ್ವಾಸಕೋಶದಲ್ಲಿ ಶಕ್ತಿ ಬರಬೇಕಂದ್ರೆ ವಾಕಿಂಗ್ ಮಾಡೋದು ಭಾಳ ಮುಖ್ಯ. ನಮ್ಮ ಕಿಡ್ನಿಗಳು ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ವಾಕಿಂಗು. ನಮ್ಮ ಲಿವರ್, ಸಣ್ಣ ಕರಳು, ದೊಡ್ಡ ಕರಳು, ಚರ್ಮದ ಜೀವಕೋಶಗಳು, ಮೆದುಳಿನ ಜೀವಕೋಶಗಳು, ಎಲುಬಿನ ಜೀವಕೋಶಗಳು, ನರಮಂಡಲದ ಜೀವಕೋಶಗಳು, ಇವೆಲ್ಲವುಗಳು ಕೂಡ ಕ್ರಿಯಾಶೀಲವಾಗಿರಲಿಕ್ಕೆ ವಾಕಿಂಗ್ ಮಾಡೋದು ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ಪರಿಹಾರ ಅಂತ ಹೇಳ್ಬೋದು. ಅದು ಹೇಗೆ, ಅದಕ್ಕೆ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಎವಿಡೆನ್ಸ್ ಏನು, ಪ್ರೂಫ್ ಏನು ಅದಕ್ಕೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಈ ವಾಕಿಂಗಿನ ಲಾಭಗಳನ್ನು ನಾವು ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಾ ಹೋಗೋಣ. ಆತ್ಮೀಯರೇ, ವಾಕಿಂಗ್ ಮಾಡೋದ್ರಿಂದ ನಮ್ಮ ಶರೀರ ಏನಾಗ್ತದೆ ಅಂತ ಹೇಳಿದ್ರೆ ಕ್ರಮಬದ್ಧವಾದ ಚಲನೆಗೆ ಒಳಗಾಗ್ತದೆ. ಯಾವಾಗ ಶರೀರ ಕ್ರಮಬದ್ಧವಾದ ಚಲನೆಗೆ ಒಳಗಾಗ್ತದೆ? ಓಡೋದ್ರಿಂದ ಶರೀರ ಕ್ರಮಬದ್ಧವಾದ ಚಲನೆಗೆ ಒಳಗಾಗೋದಿಲ್ಲ, ವಾಕಿಂಗ್ನಿಂದ ಮಾತ್ರ. ಕ್ರಮಬದ್ಧವಾದ ಚಲನೆ ಅಂದ್ರೇನು? ಒತ್ತಡಗಳು ಉಂಟಾಗದೇ ಇರುವ ರೀತಿಯಲ್ಲಿ ಶರೀರ ಚಲಿಸುವುದು. ಕ್ರಮಬದ್ಧತೆ ಇರ್ತದಲ್ಲಿ. ಎಲ್ಲಿ ಕ್ರಮ ತಪ್ತದೆ ಅಲ್ಲಿ ಒತ್ತಡಗಳು ಉಂಟಾಗ್ತದೆ. ಓಡೋ ಸಂದರ್ಭದಲ್ಲಿ ಮೊಣಕಾಲಿನ ಮೇಲೆ ಒತ್ತಡ, ಶರೀರದ ಮೇಲೆ ಒತ್ತಡ. ಓದೋ ಒಂದು ಸ್ವಲ್ಪ ಓಡಿದ್ರೆ ತೇಗ್ ಬರ್ತದೆ, ಉಸಿರಾಟ ವೇಗ ಆಗ್ತದೆ, ದಮ್ಮುಗಟ್ಟುತ್ತದೆ. ಆದರೆ ನಡೆಯೋ ಟೈಮಲ್ಲಿ ಹಾಗಾಗೋದಿಲ್ಲ. ಹಾಗಾಗ್ತಾ ಇದೆ ಅಂದರೆ ಅವನಿಗೆ ತುಂಬ ಆರೋಗ್ಯದ ಸಮಸ್ಯೆ ಇದೆ ಅಂತ ಅರ್ಥ. ನಡೆದರೆ ಯಾರಿಗೂ ತೇಗ್ ಬರಬಾರ್ದು, ನಡೆದರೆ ಯಾರಿಗೂ ಆಯಾಸ ಆಗಬಾರ್ದು. ಹಂಗಾಗ್ತಾ ಇದೆ ಅಂದರೆ ಶರೀರದಲ್ಲಿ ತೊಂದರೆಗಳಿದ್ದಾವೆ ಅಂತ. ಅಂಥ ತೊಂದರೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳಿಕ್ಕೆ ವಾಕಿಂಗ್ the best. ಅದಕ್ಕೆ run to death, walk to live ಅಂತ ಹೇಳ್ತಾರೆ. ವಾಕಿಂಗ್ ಮಾಡೋದ್ರಿಂದ ಬದುಕುವ ಶಕ್ತಿ ಬರ್ತದೆ, ರನ್ನಿಂಗ್ ಮಾಡೋದ್ರಿಂದ ಬದುಕುವ ಶಕ್ತಿ ಏನಾಗ್ತದೆ, ಕಳೆದೋಗ್ತದೆ. ಅದಕ್ಕಾಗಿ ನಾವು ವಾಕಿಂಗ್ ಮಾಡೋ ಒಂದು ಪರಿಪಾಠವನ್ನು ಇಟ್ಕೊಳ್ಳೋದು ಬಹಳ ಮುಖ್ಯ. ಈಗ ವಾಕಿಂಗ್ ಅಂತ ಹೇಳಿದ್ರೆ ಇದು ನಮ್ಮ ಶರೀರದಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆಯನ್ನು ತರ್ತದೆ ಅಂತಕ್ಕಂಥದ್ದನ್ನು ನೋಡೋಣ. ಯಾವಾಗ ಶರೀರದಲ್ಲಿ ಒತ್ತಡಗಳಿಲ್ಲದೆ ಶರೀರ ಚಲನೆಗೆ ಒಳಗಾಗ್ತದೆ, ಆವಾಗ ಶರೀರದಲ್ಲಿ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಕ್ಕಂಥದ್ದು ನಮಗೆಲ್ಲ ತಿಳಿದಿರ್ತಕ್ಕಂಥ ವೈಜ್ಞಾನಿಕ ಸತ್ಯ. ಬಾಡಿ ಮೂಮೆಂಟ್ ಆಗ್ತದ್ರೆ ಸರ್ಕ್ಯುಲೇಷನ್ ಆಗ್ತದೆ ಅಲ್ವಾ? This is scientific, it is a physiology of body. ಶರೀರದ ಕ್ರಿಯಾಶಾಸ್ತ್ರ ಅದು. ಕೈ ಕಾಲು ಹಿಂಗೆ ಮೂಮೆಂಟ್ ಮಾಡಿದಾಗ ಶರೀರದಲ್ಲಿ ರಕ್ತ ಸಂಚಾರ ಕ್ರಿಯಾಶೀಲ ಆಗ್ತದೆ. ಹಾಗೆ ನಾವು ವಾಕಿಂಗ್ ಮಾಡಬೇಕಾದ್ರೆ ಶರೀರದ ತುಂಬೆಲ್ಲ ರಕ್ತ ಸಂಚಾರ ಕ್ರಿಯಾಶೀಲವಾದಾಗ ಶರೀರದಲ್ಲಿ ಬ್ಲಾಕೇಜಸ್ಗಳು, ಅಸಮತೋಲನತೆಗಳು ಕಡಿಮೆ ಆಗ್ತವೆ. ಈಗ ಹೃದಯಕ್ಕೆ ಬೇಕಾಗುವಷ್ಟು ಸರಿಯಾದ ರೀತಿಯಲ್ಲಿ ರಕ್ತ ಸಂಚಾರ ಆದರೆ ಹೃದಯದ ರಕ್ತನಾಳಗಳು ಬ್ಲಾಕೇಜ್ ಆಗೋದಿಲ್ಲ. ಕಿಡ್ನಿಗೆ ಬೇಕಾಗಿರುವ ಸರಿಯಾದ ಸರ್ಕ್ಯುಲೇಷನ್ ಆದರೆ ಅಲ್ಲಿ ನ್ಯೂಟ್ರಿಷನ್ಗಳು ಸರಿಯಾಗಿ ತಲುಪಿದರೆ ಅಲ್ಲಿ ಕಿಡ್ನಿ ಸಮಸ್ಯೆಗಳು, ಕ್ರಿಯೇಟಿನ್ನು, ಯೂರಿಕ್ ಆಸಿಡ್ಡು, ಬ್ಲಡ್ ಯೂರಿಯಾ ಇವೆಲ್ಲ ಜಾಸ್ತಿ ಆಗೋದಿಲ್ಲ. ಲಿವರಿಗೆ ಬೇಕಾಗಿರ್ತಕ್ಕಂಥ ಜೀವಸತ್ವ ಲಿವರಿಗೆ ಸರ್ಕ್ಯುಲೇಷನ್ ಮೂಲಕ ಒದಗಿದರೆ ಲಿವರ್ನಲ್ಲಿ ಸಮಸ್ಯೆಗಳು, fatty liver, ulcerative colitis sorry fatty liver ಮತ್ತು ಲಿವರ್ ಸೊರಸಿಸ್ ಅಂತಕ್ಕಂಥ ಸಮಸ್ಯೆಗಳು, ಲಿವರಿನ ಒಂದು ವಿಕಾರದಿಂದ ಹೆಪಟೈಟಿಸು, ಜಾಯಿಂಡಿಸು ಇಂಥ ಸಮಸ್ಯೆಗಳು ಬರೋದಿಲ್ಲ. ಕರಳಿಗೆ ಸರಿಯಾದ ರೀತಿಯಲ್ಲಿ ಹಾಗೆ ಜೀವ ಸಂಚಾರ, ರಕ್ತ ಸಂಚಾರ ಆದರೆ ಕರಳಿನ ಜೀವಕೋಶಗಳು ರೀಸ್ಟಾರ್ಟ್ ಆಗ್ತವೆ, ರಿಜ್ಯುನೇಷನ್ ಆಗ್ತವೆ. ಅಲ್ಲಿ ಗಟ್ ಬ್ಯಾಕ್ಟೀರಿಯಾಗಳು, ಅಲ್ಲಿರ್ತಕ್ಕಂಥ ಕರುಳಿನ ವಾಯು ಸಮಸ್ಯೆ ವಿಕಾರಗಳು ಸರಿ ಆಗ್ತವೆ. ಮುಖ್ಯವಾಗಿ ನಮ್ಮ ಶ್ವಾಸಕೋಶದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ವಿಶೇಷವಾಗಿರುವ ವಾಯು, ಪ್ರಾಣವಾಯು ಕ್ರಿಯಾಶೀಲವಾಗ್ತದೆ. ಯಾಕೆ ಅಂತ ಹೇಳಿದ್ರೆ ವಾಕಿಂಗ್ ಮಾಡೋದ್ರಿಂದ ಶರೀರಕ್ಕೆ ಆಕ್ಸಿಜನ್ ಜಾಸ್ತಿ ಹೋಗ್ತದೆ. ಅದು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ವಾಕಿಂಗ್ ಮಾಡೋದು ಬಹಳ ಪೂರಕವಾಗಿರ್ತಕ್ಕಂಥದ್ದು, ಅತಿ ಉತ್ತಮವಾಗಿರ್ತಕ್ಕಂಥದ್ದು. ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದ್ರಿಂದ ಏನಾಗ್ತದೆ, ಆಕ್ಸಿಜನ್ ಜಾಸ್ತಿ ಇರ್ತದೆ. ಏಕ್ ಹವಾ ಸೌ ದವಾ ಅಂತ ಹೇಳ್ತಾರೆ. ಬೆಳಗ್ಗೆ ಸುಪ್ರಭಾತ ಸಮಯ ಒಂದು ನಾಲ್ಕು ಐದು ಗಂಟೆ ಐದೂವರೆ ಈ ಹೊತ್ತಿನಲ್ಲಿ ವಾಕಿಂಗ್ ಯಾರು ಮಾಡ್ತಾರೆ, ಅವರ ಶರೀರ ಏನಾಗ್ತದೆ ಅಂತ ಹೇಳಿದ್ರೆ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಆಮ್ಲಜನಕವನ್ನು ಪಡ್ಕೊಳ್ತದೆ. ಆ ಆಮ್ಲಜನಕದ ಒಳಗಡೆ ವಿಶೇಷವಾಗಿರ್ತಕ್ಕಂಥ ನೈಸರ್ಗಿಕ ಅಗೋಚರ ಶಕ್ತಿಗಳು ಕೂಡ ಅಡಗಿರ್ತವೆ. ನಾವು ಆಕ್ಸಿಜನ್ ಅಂತ ಮಾತ್ರ ಅಳಿತೇವೆ, ಕಾರ್ಬನ್ ಡೈಆಕ್ಸೈಡ್ ಅಂತ ಮಾತ್ರ ಥಿಂಕ್ ಮಾಡ್ತೇವೆ. ಅದರಲ್ಲೂ ಕೂಡ ವಿಶೇಷವಾಗಿರುವ ಜೀವಸತ್ವಗಳು, ವಿಶೇಷವಾಗಿರುವ ಅಗೋಚರ ಶಕ್ತಿಗಳಿರ್ತವೆ. ಕಾಸ್ಮಿಕ್ ಎನರ್ಜಿ the powerful ಆಗಿರ್ತದೆ ಆ ಸಂದರ್ಭದಲ್ಲಿ. ಆ ವಾಯು ಜೊತೆಗೆ ಆಮ್ಲಜನಕ ಜೊತೆಗೆ ಒಂದು ವೈಬ್ರೇಷನ್, ಆ ಒಂದು ಎನರ್ಜಿ, ವಿಶ್ವಶಕ್ತಿಯ ಒಂದು ವೈಬ್ರೇಷನ್ ಕೂಡ ಶರೀರವನ್ನು ಪ್ರವೇಶ ಮಾಡುತ್ತೆ. ಆವಾಗ ಶರೀರ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ, ವಿವೇಕಾನಂದರು ಹೇಳ್ತಾರಲ್ಲ, ಉಕ್ಕಿನಂಥ ನರಮಂಡಲ, ಕಬ್ಬಿಣದಂಥ ಮಾಂಸಖಂಡಗಳು, ಮಿಂಚಿನಂಥ ಬುದ್ಧಿಶಕ್ತಿ ಇರಬೇಕು ಅಂಥೇಳಿ. ಹಾಗೆ ನಮಗೆ ಆ ಒಂದು ಸತ್ವ ಬರ್ತದೆ. ಯಾಕಂದರೆ ಆ ಒಂದು ಕಾಸ್ಮಿಕ್ ಎನರ್ಜಿ ಪವರೇ ಹಾಗೆ. ಅದಕ್ಕೆ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದ್ರಿಂದ ಆ ಕಾಸ್ಮಿಕ್ ಎನರ್ಜಿನೂ ಕೂಡ ಶರೀರವನ್ನು ಏನಾಗ್ತದೆ ಅಂತ ಹೇಳಿದ್ರೆ ಎಂಟ್ರ್ ಆಗ್ತದೆ, ಶರೀರಕ್ಕೆ ಸೇರಿಕೊಳ್ತದೆ. ಸೂಕ್ಷ್ಮಾತಿ ಸೂಕ್ಷ್ಮ ಕೇಂದ್ರಗಳ ಮೂಲಕ ಕಾಸ್ಮಿಕ್ ಎನರ್ಜಿ ನಮ್ಮ ಶರೀರಕ್ಕೆ ಸಿಗ್ತದೆ. ವಾಕಿಂಗ್ ಮಾಡೋದ್ರಿಂದ ಏನಾಗ್ತದೆ, ಶರೀರದಲ್ಲಿ ಆ ಒಂದು ಸರ್ಕ್ಯುಲೇಟರಿ ವ್ಯವಸ್ಥೆ ಸರಿಯಾಗಿರ್ತಲ್ಲ, ಅದನ್ನು ಅಬ್ಸರ್ವ್ ಮಾಡಲಿಕ್ಕೆ ನಮ್ಮ ಶರೀರಕ್ಕೆ ಬಹಳ ಒಳ್ಳೆಯ ಒಂದು ವ್ಯವಸ್ಥೆ ಸಿಕ್ಕಂಗೆ ಆಗ್ತದೆ. ಅದು ಯಾವಾಗ ಅಬ್ಸರ್ವ್ ಆಗ್ತದೆ ಆವಾಗ ನಮ್ಮ ಶರೀರ ಏನಾಗ್ತದೆ, ಆಕ್ಸಿಜನ್ನಿಂದ ಆ ಒಂದು ಎನರ್ಜಿಯಿಂದ ಏನಾಗ್ತದೆ, ಒಂಥರ ಈ ಬ್ಯಾಟ್ರಿ ರೀಚಾರ್ಜ್ ಮಾಡ್ತಾರಲ್ಲ ಹಾಗೆ ಶರೀರನೂ ಕೂಡ ರೀಚಾರ್ಜ್ ಆಗುತ್ತೆ. ಅದಕ್ಕೆ ಬೆಳಗಿನ ವಾಕಿಂಗ್ ಮನುಷ್ಯನ ಜೀವನ ಶಕ್ತಿಯನ್ನೇ, ಜೀವನ ಶೈಲಿಯನ್ನೇ ಬದಲಾಯಿಸ್ಬಿಡ್ತದೆ ಅಂತ ಹೇಳ್ಬೋದು. ಭಾಳ ಜನರಿಗೆ ಇತ್ತೀಚೆಗೆ ರಿಸರ್ಚ್ ಮಾಡಿ ತಿಳ್ಕೊಂಡಿದ್ದಾರೆ, ಬೆಳಗ್ಗೆದ್ದು ವಾಕಿಂಗ್ ಮಾಡಿದ್ರೆ ಹಾರ್ಟ್ ಅಟ್ಯಾಕೆ ಆಗೋದಿಲ್ಲ ಅಂತೇಳಿ. ಆದರೆ ನಮ್ಮ ಪೂರ್ವಜರು ಅವಾಗಲೇ ಬೆಳಗ್ಗೆ ಎದ್ದು ಕೆಲಸ ಮಾಡ್ತಿದ್ರು. ಅವ್ರ ಕೆಲಸ ಹೆಂಗಿತ್ತು, ಜಮೀನಿಗೆ ಹೋಗ್ತಾಯಿದ್ರು. ಜಮೀನಿಗೆ ಹೆಂಗೆ ಹೋಗ್ತಾಯಿದ್ರು, ನಡ್ಕೊಂಡೇ ಹೋಗ್ತಿದ್ರು ಅಲ್ವಾ. ಗದ್ದೆ ಕೆಲಸ ಮಾಡ್ತಿದ್ರು, ಅಲ್ಲೇನು ಒಂದೇ ಕಡೆ ಕುತ್ಕೊಂಡು ಗದ್ದೆ ಕೆಲಸ ಮಾಡೋಕ್ಕಾಗ್ತದೆ? ಬೆಳಗ್ಗೆ ಬೆಳಗ್ಗೆ ನಡೆದಾಡ್ಕೊಂಡೇ ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ರು. ಹಾಗೆ ಪೂರ್ವ ನಮ್ಮ ಪೂರ್ವಜರ ಜೀವನ ಶೈಲಿಯಿಂದ ಅವರ ಆರೋಗ್ಯ ಚೆನ್ನಾಗಿತ್ತು. ಈಗ ಸಿಟಿಲಿ ವಾಸ ಮಾಡ್ತಕ್ಕಂಥವ್ರು ಗದ್ದೆಗೆ ಜಮೀನಿಗೆ ಹೋಗ್ಲಿಕ್ಕಾಗೋದಿಲ್ಲ. ಅದಕ್ಕೆ ಅಲ್ಲೇ ಪಾರ್ಕಲ್ಲಿ, ಅಲ್ಲೇ ಏನೋ ಒಂದು ವ್ಯವಸ್ಥೆ ರೋಡಲ್ಲಿ ವಾಕಿಂಗ್ ಮಾಡೋದ್ರಿಂದ ನಮಗೇನಾಗ್ತದೆ, ಆರೋಗ್ಯ ಸಿಗ್ತದೆ. ಯಾಕಂದರೆ ಸಿಟಿ ಭಾಗದಲ್ಲಿ ವಾಸ ಮಾಡೋರಿಗೆ ಇಡೀ ದಿವಸ ಅಂತೂ ಒಳ್ಳೆ ಆಕ್ಸಿಜನ್ ಸಿಗಲ್ಲ, ಆದರೆ ಬೆಳಗ್ಗೆ ಎದ್ರೆ ಅವತ್ತಾದರೂ ಸ್ವಲ್ಪ ಆಕ್ಸಿಜನ್ ಒಳ್ಳೆ ಸಿಗ್ತದಲ್ಲ. ಅದಕ್ಕೆ ಯಾರು ಪಟ್ಟಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ ಅವರು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದು ಬಹಳ ಮುಖ್ಯ ಅಂತಕ್ಕಂಥದ್ದು ತಿಳ್ಕೊಬೇಕು. ಈ ವಾಕಿಂಗ್ ಮಾಡೋದ್ರಿಂದ ನಮ್ಮ ಶರೀರದ ಜೀವಕೋಶಗಳಲ್ಲಿ ಹೊಸ ಉತ್ಸಾಹ ಬರೋದಂತೂ ಸತ್ಯ. ಯಾಕೆ ಅಂತ ಹೇಳಿದ್ರೆ, ಯಾವಾಗ ನಾವು ವಾಕಿಂಗ್ ಮಾಡ್ತೇವೆ ಅವಾಗ ನಮ್ಮ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳು ರೀಟ್ಯೂನ್ ಆಗ್ತವೆ ಅಂತ ಹೇಳಿ ವೈಜ್ಞಾನಿಕ ಸಂಶೋಧನೆಗಳ ಒಂದು ಅಭಿಪ್ರಾಯಗಳಿಂದ ನಾವು ತಿಳ್ಕೊಬೋದು. ನಮ್ಮ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳನ್ನು ರೀಟ್ಯೂನ್ ಮಾಡ್ತಕ್ಕಂಥ, ರೀಚಾರ್ಜ್ ಮಾಡ್ತಕ್ಕಂಥ, ರೆಜ್ಯುವಿನೇಷನ್ ಮಾಡ್ತಕ್ಕಂಥ ಶಕ್ತಿ ವಾಕಿಂಗ್ ಇದೆ. ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂದರೆ ಶ್ವಾಸಕೋಶ, ಕಿಡ್ನಿ, ಲಿವರು, ಗಾಲ್ ಬ್ಲಡರು, ಕರಳು, ಮೆದುಳು, ಇವೆಲ್ಲವಕ್ಕೂ ಕೂಡ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂತ ಕರೀತಾರೆ. ಅವೆಲ್ಲ ರೀಚಾರ್ಜ್ ಆಗ್ತವೆ. ಇದರಿಂದ ಬೆಳಗ್ಗೆ ವಾಕಿಂಗ್ ಮಾಡೋದ್ರಿಂದ ನಮಗೆ ಬಿ ಪಿ ಬರೋದಿಲ್ಲ, ಶುಗರ್ ಬರೋದಿಲ್ಲ, ಥೈರಾಯ್ಡ್ ಬರೋದಿಲ್ಲ, ಅಜೀರ್ಣ, ಮಲಬದ್ಧತೆ ಸಮಸ್ಯೆ, ಕೊಲೆಸ್ಟ್ರಾಲು, ಆಮೇಲೆ ಸಂಧಿವಾತ, ಆಮವಾತದ ಸಮಸ್ಯೆಗಳು, ಹಾರ್ಮೋನ್ ವ್ಯತ್ಯಾಸಗಳು, ಗರ್ಭಕೋಶದ ಸಮಸ್ಯೆಗಳು, ಗಂಡು ಮಕ್ಕಳ ಮತ್ತು ಹೆಣ್ಣು ಮಕ್ಕಳ ಆ ಒಂದು ಸಂತಾನೋತ್ಪತ್ತಿಯ ಸಮಸ್ಯೆಗಳು, ಇಂಥವೆಲ್ಲ ಸಮಸ್ಯೆಗಳಿಂದ ನಾವು ಮುಕ್ತರಾಗಿ ಬದುಕಬೇಕು ಅಂತ ಹೇಳಿದ್ರೆ ಅಂಥ ಸಮಸ್ಯೆಗಳು ಬರದಂತೆ ಮುನ್ನ ಮುಂದಾಲೋಚನೆಯನ್ನು ವಹಿಸಿ ಅಂಥ ಸಮಸ್ಯೆಗಳಿಗೆ ಪ್ರಿವೆನ್ಷನ್ ಆಗಿ ನಾವು ಇರಬೇಕು ಅಂತ ಹೇಳಿದ್ರೆ, ಯಾಕಂದರೆ prevention is better than cure, ಅದಕ್ಕೆ ನಾವು ವಾಕಿಂಗ್ ಮಾಡಬೇಕು. ಒಟ್ಟಿನಲ್ಲಿ ಶರೀರಕ್ಕೆ ಸರ್ವ ರೋಗಗಳಿಂದ ಮುಕ್ತರಾಗಿ ಬದುಕುವ ಶಕ್ತಿಯನ್ನು ನಮಗೆ ವಾಕಿಂಗ್ ಒದಗಿಸ್ತದೆ. ಅದಕ್ಕೆ ತಾವೆಲ್ಲ ಬೆಳಗ್ಗೆದ್ದು ಅಟ್ಲೀಸ್ಟ್ ನಲವತ್ತೈದು ನಿಮಿಷ ವಾಕಿಂಗ್ ಮಾಡೋದು. ಅಟ್ಲೀಸ್ಟ್ ನಲವತ್ತೈದು ನಿಮಿಷ, ಅರ್ಧ ಗಂಟೆ ನಲವತ್ತೈದು ನಿಮಿಷ ಅಂತ ಮಾಡಲೇಬೇಕು. ಟೈಮ್ ಇದ್ದರೆ ಒನ್ ಅವರ್ ಮಾಡಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಬೆಳಗಿನ ಸಂದರ್ಭದಲ್ಲಿ ಅಟ್ಲೀಸ್ಟ್ ಐದು ಗಂಟೆ ಮೇಲಾದರೂ ನೀವು ಐದರಿಂದ ಆರು ಗಂಟೆ ಒಳಗಡೆ ಆದರೂ ವಾಕಿಂಗ್ ಮಾಡೋದು ಭಾಳ ಸೂಕ್ತ. ಭಾಳ ಒಳ್ಳೆಯ ಒಂದು ಶಕ್ತಿಯನ್ನು ನಿಮ್ಮ ಶರೀರಕ್ಕೆ ಸಿಗ್ತದೆ. ಆ ವಾಕಿಂಗ್ ಮಾಡೋ ಸಂದರ್ಭದಲ್ಲಿ ದೀರ್ಘವಾದ ಉಸಿರಾಟ ಇರಬೇಕು, ಮನಸ್ಸು ಪ್ರಸನ್ನವಾಗಿರಬೇಕು. ವಾಕಿಂಗ್ ಮಾಡೋದ್ರಿಂದ ಏನಾಗ್ತದೆ, ಶರೀರದಲ್ಲಿ ದಸವಾಯುಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥ ಪಂಚಪ್ರಾಣಗಳು, ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ ಅಂತಕ್ಕಂಥ ಪಂಚ ಉಪಪ್ರಾಣಗಳು ಏನಾಗ್ತವೆ ಅಂದರೆ ಸದೃಢವಾಗ್ತವೆ ವಾಕಿಂಗ್ ಮಾಡೋದ್ರಿಂದ. ಅದಕ್ಕೆ ನಮ್ಮ ದಶವಾಯುಗಳನ್ನು ಬಲಿಷ್ಠಪಡಿಸುವ ಶಕ್ತಿ ವಾಕಿಂಗ್ ಇದೆ. ಯಾಕೆಂದರೆ ಬೆಳಗ್ಗೆ ಎದ್ದು ಯಾರು ದೇಹದ ಒಂದು ಮಾಂಸಖಂಡಗಳ ಆ ಒಂದು ಸ್ನಾಯುಗಳೇನಂತ ಹೇಳ್ತಾರೆ, ಆ ಸ್ನಾಯುಗಳ ಒಂದು ಚಲನೆಯನ್ನ, ಚಲನವಲನೆಯನ್ನ ಯಾರು ಮಾಡ್ತಾರೆ ಅವರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ದಶವಾಯುಗಳು ಬ್ಯಾಲೆನ್ಸ್ ಆಗಿರ್ತವೆ ಅಂಥೇಳಿ ಯೋಗಶಾಸ್ತ್ರದಲ್ಲಿ ಹೇಳಲಾಗಿದೆ. ಶಿವಸಂಹಿತೆ ಗ್ರಂಥ ಅಂತ ಒಂದಿದೆ. ಅಲ್ಲಿ ಶರೀರದ ಒಂದು ವ್ಯಾಯಾಮ ಆಗಿರ್ಬೋದು, ವ್ಯಾಯಾಮ ವಾಕಿಂಗ್ ಅಂತಕ್ಕಂಥದ್ದು ಕೂಡ ಒಂದು ಯೋಗನೇ, ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಇವುಗಳ ಪ್ರಕ್ರಿಯೆಯನ್ನು ಮಾಡಿದಾಗ, ಶರೀರದ ದೈಹಿಕ ಪ್ರಕ್ರಿಯೆಯನ್ನು ಮಾಡಿದಾಗ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ದಶವಾಯುಗಳ ಶಕ್ತಿ ಕ್ರಿಯಾಶೀಲವಾಗುತ್ತೆ ಅಂಥೇಳಿ ನಮ್ಮ ಗೇರಂಡ ಸಂಹಿತೆ, ಶಿವ ಸಂಹಿತೆ, ಆಮೇಲೆ ಗೋರಕ್ಷ ಶತಕ, ಹಲವಾರು ಯೋಗ ಗ್ರಂಥಗಳಲ್ಲಿ, ವೇದಾಂತದಲ್ಲಿ ಯೋಗದ ಉಲ್ಲೇಖ ಇದೆ. ನಮ್ಮ ಆ ಒಂದು ವೇದಗಳಲ್ಲಿ ಆ ಒಂದು ಯೋಗದ ವಿಶೇಷ ಉಲ್ಲೇಖ ಇದೆ, ಋಗ್ವೇದದಲ್ಲಿ ಆಗಿರ್ಬೋದು. ಈ ಯೋಗ ಅಂತಕ್ಕಂಥದ್ದು ಹರಪ್ಪ ಮೆಹೆಂಜೋದಾರ ಕಾಲದಿಂದ ಬಂದಿರತಕ್ಕಂಥ ಒಂದು ನಮ್ಮ ಏನ್ಸೆಂಟ್ ಸೈನ್ಸ್ ಇದು. ಆ ಸೈನ್ಸಲ್ಲೇ ಇದರ ಬಗ್ಗೆ ಪ್ರಖರವಾಗಿರ್ತಕ್ಕಂಥ ಉಲ್ಲೇಖ ಇದೆ. ಋಷಿ ಮುನಿಗಳು ತಮ್ಮ ಆಧ್ಯಾತ್ಮಿಕ ಜ್ಞಾನದಿಂದ ಅವ್ರೇನು ಮಾಡಿರ್ತಾರೆ ಅಂತ ಹೇಳಿದ್ರೆ ಆ ಒಂದು ಯಾವುದೇ ಒಂದು ವ್ಯವಸ್ಥೆಯನ್ನು ಅವರು ಅನುಭವಿಸಿರ್ತಕ್ಕಂಥ ಒಂದು ಅನುಭವಗಳನ್ನ ಶ್ಲೋಕದ ಮೂಲಕ, ಸೂತ್ರದ ಮೂಲಕ ಬರೆದಿಟ್ಟಿರ್ತಾರೆ. ಅಂಥವುಗಳು ಯಾವತ್ತೂ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ವಿಜ್ಞಾನಕ್ಕೂ ಮೀರಿರ್ತಕ್ಕಂಥ ಆಧ್ಯಾತ್ಮ ವಿಜ್ಞಾನದ ಒಂದು ಸಾರವನ್ನು ನಾವು ತಿಳ್ಕೊಂಡಾಗ ಅದು ಬಹಳ ಒಳ್ಳೆಯ ಶಕ್ತಿಯನ್ನು ತುಂಬುತ್ತೆ. ವಾಕಿಂಗು ಅಂತಕ್ಕಂಥದ್ದು ಕೂಡ ನಮಗೆ ಅರಿವಿಗೆ ಬರ್ತದೆ. ವಾಕಿಂಗ್ ಅಂತಕ್ಕಂಥದ್ದು ಯೋಗಮಯವಾಗಿರಬೇಕು, ಯೋಗದ ನಡಿಗೆ ಆಗಬೇಕು. ಯೋಗದ ನಡಿಗೆ ಅಂದ್ರೇನು? ಮನಸ್ಸು ಪ್ರಸನ್ನವಾಗಿರಬೇಕು. ಮನಸ್ಸಿನಲ್ಲಿ ಯಾರ ಬಗ್ಗೆ ಕೆಟ್ಟ ಆಲೋಚನೆ ಇರಬಾರ್ದು, ಮನಸ್ಸಿನಲ್ಲಿ ಯಾರ ಬಗ್ಗೆ ನೆಗೆಟಿವ್ ಥಿಂಕ್ ಇರಬಾರ್ದು. ನಾನು ಏನು ಒಳ್ಳೇದು ಮಾಡಿದೆ ಅಂತಕ್ಕಂಥದ್ದನ್ನು ಮರಿಬೇಕು, ನನಗೆ ಯಾರು ಬೇರೆಯವರು ಕೆಟ್ಟದ್ದು ಮಾಡಿದ್ದಾರೆ ಅಂತಂತಕ್ಕಂಥದ್ದನ್ನು ಮರಿಬೇಕು.
ಅಂದರೆ ಮನುಷ್ಯ ನಿರ್ಲಿಪ್ತ ಆಗ್ತಾನೆ. ನಾನು ಬೇರೆಯವ್ರಿಗೆ ಇದನ್ನು ಒಳ್ಳೇದು ಮಾಡಿದೆ ಅದನ್ನು ಒಳ್ಳೇದು ಮಾಡಿದೆ ಅಂತ ಇಟ್ಕೊಂಡ್ರೆ ಟೆನ್ಷನ್ ಆಗುತ್ತೆ. ನನಗೆ ಬೇರೆದವ್ರು ಯಾರಾದರೂ ಕೆಟ್ಟದ್ದು ಮಾಡಿದ್ರು ಅಂತ ಹೇಳಿದ್ರು ಟೆನ್ಷನ್ ಆಗುತ್ತೆ. ಇವೆಲ್ಲವನ್ನು ಮರೆತಾಗ ಮನುಷ್ಯ ಸೃಜನಶೀಲ ವ್ಯಕ್ತಿತ್ವವನ್ನು ಪಡಿತಾನೆ. ಹಾಗೂ ಅವನಲ್ಲಿ ಮಾನಸಿಕ ಆರೋಗ್ಯ ವೃದ್ಧಿ ಆಗ್ತಾ ಇದ್ದಂಗೆ ದೈಹಿಕ ಆರೋಗ್ಯನೂ ಕೂಡ ಬಲಗೊಳ್ತದೆ. ಮನಸ್ಸು it's a powerful weapon, mind is a everything ಅಂತ ಹೇಳ್ಬೋದು. ಮನಸ್ಸು ನಮ್ಮ ಶಕ್ತಿಯನ್ನು ಎಷ್ಟು ಬೇಕಾದರೂ ಕೂಡ ಹೆಚ್ಚಿಸಬಹುದು. ಮನಸ್ಸು ನಮ್ಮ ಜೀವನವನ್ನು ಎಂಥ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಬೇಕಾದರೂ ಒಡ್ಡಬಹುದು. ಅಂತಹ ಶಕ್ತಿ ಮನಸ್ಸಿಗಿದೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹಂ ಅಂತ ಹೇಳ್ತಾರೆ. ಬಂಧನಕ್ಕೂ ಮುಕ್ತಿಗೂ ಮನಸ್ಸೇ ಮೂಲ ಕಾರಣ. ಹಾಗೆ ಮನಸ್ಸನ್ನ ಸದೃಢವಾಗಿ ಇಟ್ಕೊಳ್ಬೇಕು, ಮನಸ್ಸನ್ನ ಪ್ರಸನ್ನವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಬೆಳಗ್ಗೆದ್ದು ವಾಕಿಂಗ್ ಮಾಡಬೇಕು. ಆ ನಿಸರ್ಗದ ಶಕ್ತಿ ಮನಸ್ಸನ್ನ ಹದಗೊಳಿಸುತ್ತೆ, ಮೃದುಗೊಳಿಸುತ್ತೆ, ಪ್ರಸನ್ನಗೊಳಿಸುತ್ತೆ. ಅಂತ ಸಂದರ್ಭದಲ್ಲಿ ನಾವು ಕೂಡ ಸಂಕಲ್ಪ ಮಾಡಬೇಕು. ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳೋದು ಬೇರೆ, ಒಳ್ಳೆ ವಿಚಾರಗಳನ್ನ ಆಚರಣೆ ತರೋದು ಬೇರೆ. ಆಚರಣೆಯಲ್ಲಿ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದ್ರೆ ನಮ್ಮ ಬಹಿರಂಗದ ಮನಸ್ಸು, ಇನ್ಸ್ಟೆಂಟಿವ್ ಬ್ರೈನ್ ಏನಿದೆಯಲ್ಲ, ಅದು ನಮ್ಮನ್ನು ಯಾವತ್ತೂ ನಮ್ಮನ್ನ ಸುಮ್ಮನಿರ್ಲಿಕ್ಕೆ ಬಿಡೋದಿಲ್ಲ. ಅದು ನಮ್ಮನ್ನ ಕೆಟ್ಟ ನೆಗೆಟಿವ್ ಕಡೆಗೇ ಎಳಿತಿರ್ತದೆ. ಆ ಇನ್ಸ್ಟೆಂಟಿವ್ ಬ್ರೈನಿಂದ ನಮ್ಮ ಇಂಟೆಲಿಜೆಂಟ್ ಬ್ರೈನನ್ನು ಆಕ್ಟಿವೇಟ್ ಮಾಡಲಿಕ್ಕೆ ನಾವು ಅಭ್ಯಾಸ ಮಾಡಬೇಕಾಗತ್ತೆ. ಒಳ್ಳೆಯವ್ರ ಜೊತೆಗೆ ಒಳ್ಳೆಯವರ ಸ್ನೇಹ ಸಂಬಂಧವನ್ನು ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾರೆ, ಬಲ್ಲವರ ಒಡನಾಟ ಕಲ್ಲು ಸಕ್ಕರೆಯನ್ನು ಮೆದ್ದಂತೆ, ಅಲ್ಲದ ಅಜ್ಞಾನಿಗಳೊಡನಾಟ ಕಲ್ಲು ಹೊಯ್ದು ಕೆಸ ಕಲ್ಲು ಹೊಯ್ದು ಬೆಂಕಿಯ ತೆಗೆದುಕೊಂಬಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಅಲ್ಲ, ಹಾಗೆ ನಾವು ಬಲ್ಲವರ ಒಡನೆ, ಶರಣರ, ಸಂತರ, ಮಹಾತ್ಮರ ವಿಚಾರಧಾರೆಗಳೊಡನೆ ನಮ್ಮನ್ನು ಸದಾಕಾಲ ಬೆಸೆದು ನಮ್ಮ ಜೀವನವನ್ನು ಒಳ್ಳೆಯ ಒಂದು ಸಾಕ್ಷಾತ್ಕಾರ ಪರಿಪೂರ್ಣತೆಯ ಕಡೆಗೆ ತೆಗೆದುಕೊಂಡು ಹೋಗೋದೇ ಜೀವನದ ಆತ್ಯಂತಿಕವಾಗಿರ್ತಕ್ಕಂಥ ಒಂದು ಸುಖದ ಮಾರ್ಗ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಾಕಿಂಗ್ ಇದೆಲ್ಲವನ್ನು ನಮ್ಮ ಜೀವನಕ್ಕೆ, ನಮ್ಮ ಮನಸ್ಸಿಗೆ ಬೆಸೆಯುವ ಒಂದು ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಒಳ್ಳೆಯ ವಿಚಾರವಂತರಾಗಿ, ಒಳ್ಳೆಯ ಆಲೋಚನೆಯಿಂದ ಬೆಳಗ್ಗೆದ್ದು ಪ್ರಸನ್ನ ಭಾವದಿಂದ ನಿಸರ್ಗದ ಒಂದು ಅದ್ಭುತ ಒಂದು ಶಕ್ತಿಯನ್ನು ಅನುಭವಿಸ್ತಾ ಪ್ರಸನ್ನವಾಗಿ ವಾಕಿಂಗ್ ಮಾಡೋದ್ರಿಂದ ದೇಹ, ಮನಸ್ಸು, ಭಾವನೆಗಳು ಸ್ವಚ್ಛವಾಗಿ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯವಂತರಾಗಿ ನಾವು ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ನೀವೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ನಾವು ತಿಳ್ಕೊಳ್ಳೋದು ಎಷ್ಟು ಮುಖ್ಯನೋ ಸಮಾಜಕ್ಕೂ ತಿಳಿಸೋದು ನಮ್ಮ ಜವಾಬ್ದಾರಿ. ನಾವು ಏನೋ ಒಂದು ಕಾಲಘಟ್ಟದಲ್ಲಿ ಹೆಂಗೋ ಒಂದು ತಪ್ಪುಗಳನ್ನು ಮಾಡಿ ಏನೋ ಒಂದು ಸಮಸ್ಯೆಗಳಿಗೆ ಒಳಗಾಗಿದ್ದೇವೆ. ಅಂತಹ ಒಂದು ಸಮಸ್ಯೆಗಳು ನಮ್ಮ ಮುಂದಿನ ಪೀಳಿಗೆಗೆ ಆಗೋದು ಬೇಡ. ಯಾಕಂದರೆ ನಮ್ಮ ಪೂರ್ವಜರು ನೂರು ವರ್ಷ ಬದುಕ್ತಾ ಇದ್ರು, ನಮಗೀಗ ಅರವತ್ತು ವರ್ಷ ಬದುಕಲಿಕ್ಕೂ ಆಗ್ತಾ ಇಲ್ಲ. ಇನ್ನು ಮುಂದಿನ ಪೀಳಿಗೆ ನಲವತ್ತೈವತ್ತು ವರ್ಷಕ್ಕೇನೆ ತಮ್ಮ ಜೀವನವನ್ನು ಕೊನೆಗಾಣಿಸುವ ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಆ ಆ ಒಂದು ಪೀಳಿಗೆಗೆ ಕೈ ನಮ್ಮ ಕೈಲಾದ ಒಂದು ಒಳ್ಳೆಯ ಜ್ಞಾನವನ್ನು ಕೊಟ್ಟು ಹೋಗೋದು ಹೋಗೋದು ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.